ಪ್ರಶ್ನೆ ಇನ್ನೂ ಕೂಡ, ಅಥವಾ ಮುಂದುವರಿಯುತ್ತಾ, ಇದು ಕೂಡ ಪ್ರಶ್ನೆ. 5 ವರ್ಷ ಕಂಪ್ಲೀಟ್ ಮಾಡ್ಲೇಬೇಕು ಅಂತ siddaramaiah ಪಟ್ಟು ಹಿಡಿದು ಕೂತಿದ್ರೆ, ಈ ಕಡೆ ಇದೇ ಅವಧಿಯಲ್ಲಿ ನಾನು ಪಟ್ಟಕ್ಕೇರಲೇಬೇಕು ಅಂತ dk shivakumar ರಣತಂತ್ರ ರೂಪಿಸ್ತಾ ಇದ್ದಾರಂತೆ. ಇದರ ನಡುವೆ ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡಿ ತಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕೆ siddaramaiah ಕೂಡ ಪ್ಲಾನ್ ಮಾಡ್ಕೊಂಡು ಡೆಲ್ಲಿಗೆ ಹೋಗೋಕೆ ಸಜ್ಜಾಗಿದ್ದಾರೆ. ಆದರೆ ಡಿಕೆಯು ತೆರೆಮರೆಯಲ್ಲಿ ಕಸರತ್ತು ನಡೆಸ್ತಾ ಇದ್ದಾರೆ. ಘಟಾನುಘಟಿಗಳ ಬೆಂಬಲ ಪಡೆದು ಹೈಕಮಾಂಡ್ ಎದುರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಸಂಪುಟ ಪುನರ್ರಚನೆ ಮಾಡಿ ಕುರ್ಚಿ ಉಳಿಸ್ಕೊಳ್ಳೋಕೆ ಬಿಗ್ ಪ್ಲಾನ್ ಕೂಡ siddaramaiah ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರಂತೆ. ಇದೇ ತಿಂಗಳ 15ಕ್ಕೆ ಡೆಲ್ಲಿಗೆ ಹೋಗ್ಲಿದ್ದು ಹೈಕಮಾಂಡ್ ಭೇಟಿಯಾಗಿ ಫೈನಲ್ ಮಾಡಿಕೊಂಡು ಬರುವ ಸಾಧ್ಯತೆ ಕೂಡ ಇದೆಯಂತೆ. ಸಂಪುಟ ಪುನರ್ರಚನೆ ಮಾಡಿದ್ರೆ siddaramaiahಗೆ ಕುರ್ಚಿ ಫಿಕ್ಸ್ ಆಗತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇರೋದ್ರಿಂದ dk shivakumar ಸದ್ಯಕ್ಕೆ ಪುನರ್ರಚನೆ ಬೇಡ, ನಾಯಕತ್ವ ಬದಲಾವಣೆ ಮಾಡಿ ಅಂತ ಪಟ್ಟು ಹಿಡಿಯುವ ಸಾಧ್ಯತೆ ಕೂಡ ಇದೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಈ ಚರ್ಚೆನ ಸರ್ಕಾರ ಬಂದಾಗಿಂದಲೂ ಕೇಳ್ತಾ ಇದ್ವಿ, ಇವಾಗ ಚೇಂಜ್ ಆಗ್ತಾರಂತೆ, ಅವಾಗಂತೆ, ಪವರ್ ಶೇರಿಂಗ್ ಅಂತೆ ಅಂತ. ಸರಿ ಬಿಡಿ, ಈಗ ಸಂಪುಟ ಪುನರ್ರಚನೆ ಮಾಡ್ತಾರಾ, ಮಾಡಿದ್ರೆ ಯಾರಿಗೆಲ್ಲ ಸ್ಥಾನ ಸಿಗ್ಬೋದು ಅಂತ ನೋಡ್ತಾ ಹೋಗೋಣ. ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗೇ ಇದೆ. ವಿಜಯನಗರದ MLA M Krishnappa ಅವರು ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ದಾರೆ, ಅವರ ಹೆಸರು ರೇಸ್ನಲ್ಲಿದೆ. ನರೇಂದ್ರ ಸ್ವಾಮಿ ಮಳವಳ್ಳಿಯ MLA, ನೀವು ಕೂಡ ಸ್ಕ್ರೀನ್ನಲ್ಲಿ ಕೆಲವೊಂದು ಹೆಸರುಗಳನ್ನು ಗಮನಿಸ್ತಾ ಇದ್ದೀರಿ. ಪುಟ್ಟರಂಗ್ ಶೆಟ್ಟಿ ಚಾಮರಾಜನಗರದ ಶಾಸಕರು, ತನ್ವೀರ್ ಸೇಠ್ ನರಸಿಂಹರಾಜದ MLA, ಶಿವಲಿಂಗೇಗೌಡರು ಅರಸೀಕೆರೆಯ MLA, UT Khader speaker, BK Hariprasad ವಿಧಾನ ಪರಿಷತ್ನ ಸದಸ್ಯ, ನಾಗೇಂದ್ರ ಕೂಡ್ಲಿಗಿ MLA, Lakshman Savadi ಅಥಣಿಯ MLA, Nadagouda ಮುದ್ದೇಬಿಹಾಳದ MLA, Yashwant Rai Patil India ಶಾಸಕರು, ಬಸವರಾಜ ರಾಯರೆಡ್ಡಿ ಯಲಬುರ್ಗದ MLA, Ajay Dharam Singh Jevargi MLA, Konareddy ನವಲ್ಗುಂದದ MLA, Raghumurthy ಚಳ್ಳಕೆರೆಯ MLA, Subbareddy ಬಾಗೇಪಲ್ಲಿಯ MLA. ಅಷ್ಟೇ ಯಾಕ್ರಿ, ಯಾರೆಲ್ಲ ಬರೀ MLAಗಳಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ? ನಿನಗೆ ಮಿನಿಸ್ಟ್ರಿ ಮಾಡ್ತೀನಿ ಕಣಪ್ಪ ಅಂದ್ರೆ ಯಾರಾದ್ರೂ ಬೇಡ ಅಂತಾರಾ? ಯಾರು ಬೇಡ ಅಂತಾರೆ? ಬಟ್ ಇವ್ರಿಗೆ ಸಿಗಬಹುದು ಅಂತ ಚರ್ಚೆಗಳಾಗ್ತಾ ಇದೆ. ಇನ್ನು ಕೆಲವೊಬ್ರದ್ದು ಕೆಲಸನೇ ಶುರುವಾಗಿಲ್ಲ ನೋಡಿ. ನಿಮ್ಮ ಹೆಸರು ರೇಸ್ನಲ್ಲೂ ಇಲ್ಲ ಅಂದ್ರೆ, ರೇಸ್ನಲ್ಲೂ ಕೆಲ MLAಗಳ ಹೆಸರುಗಳಿಲ್ಲ ಅಂದ್ರೆ ಗೊತ್ತಿಲ್ಲ ನಿಮ್ಮ ಕೆಲಸ, ನಿಮ್ಮ ಕ್ಷೇತ್ರದ ಜನ ನಿಮ್ಮನ್ನು ಹೆಂಗ್ ಗುರುತಿಸ್ತಾ ಇದ್ದಾರೆ, ನೀವೆಷ್ಟು ಆಕ್ಟಿವ್ ಆಗಿದ್ದೀರಿ ಅಂಡ್ ನಿಮ್ಮ ಗೌರ್ಮೆಂಟ್ ಅಥವಾ ನಿಮ್ಮ ಲೀಡರ್ಸ್ಗಳ ಬಳಿ ನಿಮ್ಮ ಅತ್ಯಾಪ್ತತೆ ಎಷ್ಟಿದೆ ಅಂತ ಪ್ರಶ್ನೆ ಆಗುತ್ತೆ. ಓಕೆ, ಇರಲಿ. ಇದರ ಜೊತೆಗೆ ಇರುವಂಥವ್ರು ಬಿಟ್ಕೊಡ್ತಾರಾ ಗೊತ್ತಿಲ್ಲ, ಅದು ಕೂಡ ಪ್ರಶ್ನೆ ಆಗುತ್ತೆ. ಆಲ್ರೆಡಿ ಇರುವ ಹಲವು ಮಿನಿಸ್ಟರ್ಗಳ ಮೇಲೆ ದೊಡ್ಡ ಪಟ್ಟಿಯೇ ಇದೆ. ಏನಂತ ಬರೀ ಈ ನಮ್ಮ ಸ್ಕೂಲ್ಗಳಲ್ಲಿ ಹೇಳ್ತಾ ಇದ್ರಲ್ಲ, ಬೆಂಚ್ ಬಿಸಿ ಮಾಡಿ ಹೋಗ್ತಾರೆ, ಬೆಂಚ್ ಕಾಯಿಸಿ ಹೋಗೋದು ಅಂತ, ಕೆಲಸಗಳೇ ಆಗ್ತಾ ಇಲ್ಲ. ಇದೇ ಕಾಂಗ್ರೆಸ್ ಪಕ್ಷದ MLAಗಳು ಹೇಳ್ತಾರೆ, ನಮ್ಮದೇ ಸರ್ಕಾರ ಇದೆ, ಮಿನಿಸ್ಟರ್ಗಳಿದ್ದಾರೆ, ಹೋದ್ರೆ ಬಾಗ್ಲು ತೆಗಿಯಲ್ಲ ಅಂತ. ಬೇರೆ ಪಕ್ಷದ MLAಗಳಿಗೆ ಮನೆ ಒಳಗೆ ಕರೆದು ಊಟ ಹಾಕ್ತಾರೆ, ನಾವುಗಳು ಹೋದ್ರೆ ಕೆಲಸನೇ ಆಗ್ತಾ ಇಲ್ಲ, ಇಂಥವ್ರು ಇದ್ರಷ್ಟು ಬಿಟ್ರಷ್ಟು ಅಂತ ಕೋಪಗೊಂಡಿದ್ದಾರೆ ಎಷ್ಟೋ ಜನ, ನೇರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಈಗ ಅವ್ರುಗಳ ರಿಪೋರ್ಟ್ ಕಾರ್ಡ್ ನೋಡ್ತಾರಂತೆ ಹೈಕಮಾಂಡ್. ಇಲ್ಲೂ ಕೂಡ ಬಣ ರಾಜಕೀಯ ಆಗುತ್ತೆ. siddaramaiah ಅವ್ರ ಕಡೆ ಎಷ್ಟು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕಡೆ ಎಷ್ಟು, dcm dk shivakumar ಅವ್ರ ಕಡೆ ಎಷ್ಟು ಅಂತ. ಇದರಲ್ಲಿ ಎಷ್ಟು ಜನಕ್ಕೆ ಸಿಗತ್ತೆ, ಎಷ್ಟು ಜನಕ್ಕೆ ಮನೆ ಈಗಿರುವಂತಹ ಮಿನಿಸ್ಟರ್ಗಿರಿಯನ್ನ ಕಿತ್ಕೊಂಡು ನೀನು ಬರೀ MLA ಆಗೇ ಇರಪ್ಪ, ನೀನು ಅಷ್ಟಕ್ಕೆ ಲಾಯಕು ಅಂತಾರೆ, ಅಥವಾ ಹೊಸಬ್ರಿಗೂ ಅವಕಾಶ ಕೊಡಬೇಕು ಅನ್ನುವ ಸಬೂಬ್ ಕೊಟ್ಟು ಹಲವರ ಬದಲಾವಣೆ ಆಗುತ್ತಾ ಕಾದು ನೋಡಬೇಕು. ಆಶ್ಚರ್ಯ ಇಲ್ಲಿ ಪ್ರಶ್ನೆ ಮಾಡುವಂಥದ್ದು ಏನು ಗೊತ್ತಾ, ಈ ರೇಸ್ನಲ್ಲಿ ನಿಮ್ಮ ಹೆಸರೇ ಇಲ್ವಲ್ಲ ಕೆಲ MLAಗಳು. ನೀವು ಈಗ ಬಿಗ್ ಬಾಸ್ ಅಲ್ಲಿ ಹೇಳ್ತಾರೆ ನೋಡಿ, ನಿಮ್ಮನ್ನು ಟಾರ್ಗೆಟು ಮಾಡಿಲ್ಲ ಅಂದ್ರೆ, ಅಥವಾ ನೀವು ಆಟನೂ ಆಡ್ತಾ ಇಲ್ಲ ಚೆನ್ನಾಗಿ, ಅಥವಾ ಚೆನ್ನಾಗಿ ಆಡ್ತಾ ಇದ್ದೀರಾ ಅಂತನೂ ಅಲ್ಲ, ಆಟ ಚೆನ್ನಾಗಿ ಆಡ್ತಾನೆ ಇಲ್ಲ ಅನ್ನುವ ಅರ್ಥ ಇರುತ್ತಲ್ಲ, ಹಾಗೆ ಇದು ಒಂಥರ ಬಿಗ್ ಬಾಸ್ ಆಗ್ಬಿಟ್ಟಿದೆ. ಕೆಲವೊಬ್ರದ್ದು ಹೆಸರುಗಳೇ ರೇಸ್ನಲ್ಲಿ ಬರ್ತಾ ಇಲ್ಲ. ಓಕೆ, ಕಾದ್ ನೋಡೋಣ. ಆದ್ರೆ ಕ್ಯಾಬಿನೆಟ್ ರೀಶಫಲ್ ಆಗುವಂತಹ ವಿಚಾರ ಏನಿದೆ, siddaramaiah ಅವರ ನೇತೃತ್ವದಲ್ಲೇ ಆದ್ರೆ siddaramaiah 5 ವರ್ಷವೂ ಮುಂದುವರಿತಾರೆ. ಅದಾಗ್ಕೂಡ್ದು ಅಂತ dk shivakumar ಅವರು ತಡಿತಾ ಇದ್ದಾರಂತೆ. ಹಾಗಾಗಿ ನವೆಂಬರ್, ಈಗ ಸೆಪ್ಟೆಂಬರ್ ಅಂದ್ರು ಸೆಪ್ಟೆಂಬರ್ ಮುಗ್ದೋಯ್ತು, ಅಕ್ಟೋಬರ್ ಅಂದ್ರು ಮುಗ್ದೋಯ್ತು, ಈಗ ನವೆಂಬರಿಗೆ ಬಂದಿದ್ವಿ, ಆಮೇಲೆ ಏನಾದ್ರು ಡಿಸೆಂಬರ್ ಅಂತಾರ ಅಥವಾ ಇವಾಗಲೇ ಏನಾದ್ರು ಇತ್ಯರ್ಥ ಮಾಡ್ತಾರ ಗೊತ್ತಿಲ್ಲ. ಆ್ಯಂಡ್ ಏನಾದ್ರು ಬದಲಾವಣೆ ಅಂತೂ ಆಗುತ್ತೆ. ಅವ್ರು ಈಗ ಯಾಕೆ ತಣ್ಣಗಿದ್ದಾರೆ ಅಥವಾ ಸುಮ್ಮನಿದ್ದಾರೆ ಅಂದ್ರೆ ಬಿಹಾರದ ಎಲೆಕ್ಷನ್ ಆಗ್ತದೆ. ಎಲೆಕ್ಷನ್ ಮುಗಿತಾ ಇದ್ದಂತ ಈ ಕಡೆ ಫೋಕಸ್ ಮಾಡ್ತಾರೆ. ಸೊ ಪವರ್ ಶೇರಿಂಗ್ ಆಗುತ್ತಾ, CM ಕುರ್ಚಿ ಬದಲಾವಣೆ ಆಗುತ್ತಾ, ಅಥವಾ ಕ್ಯಾಬಿನೆಟ್ ರೀಶಫಲ್ ಆಗುತ್ತಾ, siddaramaiah ಮುಂದುವರಿತಾರ, dk shivakumar ಗೆಲ್ತಾರ, ಇದು ಪ್ರಶ್ನೆ. ಮುಂದಿನ ಸುದ್ದಿಯನ್ನ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಸರ್ಕಾರ ವರ್ಸಸ್ RSS ನಡುವೆ ಫೈಟ್ ಮತ್ತೊಂದು ಹಂತಕ್ಕೆ ಬಂದು ನಿಂತಿದೆ. ತೀವ್ರ ಕುತೂಹಲವನ್ನ ಮೂಡಿಸಿದ ಯಾದಗಿರಿಯ ಕೆಂಭಾವಿಯಲ್ಲಿನ RSS ಪಥ ಸಂಚಲನ ಇವತ್ತು ಖಾಕಿಯ ಕಣ್ಗಾವಲಿನಲ್ಲಿ ಯಶಸ್ವಿಯಾಗಿ ನಡೀತು. ಗಣವೇಷಧಾರಿಗಳು ಕೈಯಲ್ಲಿ ದಂಡ ಹಿಡಿದೇ ಪಥ ಸಂಚಲನ ನಡೆಸಿದ್ರು. ಕೆಂಭಾವಿ ಪಟ್ಟಣದ ಸುಮಾರು 4 ಕಿಲೋಮೀಟರ್ವರೆಗೂ ಕೂಡ 1000ಕ್ಕೂ ಅಧಿಕ ಸ್ವಯಂ ಸೇವಕರು ಪಥ ಸಂಚಲನದಲ್ಲಿ ಭಾಗಿಯಾಗಿದ್ರು. ಕೆಂಭಾವಿಯಲ್ಲಿ ಪಥ ಸಂಚಲನ ಸಕ್ಸಸ್ ಏನೋ ಆಯಿತು, ಆದ್ರೆ ಈಗ ಎಲ್ಲರ ಚಿತಾಪುರದ ಕಡೆ. ಈಗಾಗಲೇ ನವೆಂಬರ್ 2ನೇ ತಾರೀಕಿನಂದು ಪಥ ಸಂಚಲನ ಮಾಡ್ತೀವಿ ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಅವತ್ತೇ ನಮಗೂ ಪರ್ಮಿಷನ್ ಬೇಕು ಅಂತ ಭೀಮ್ ಆರ್ಮಿ ಸೇರಿ ಇನ್ನಿತರೆ 9 ಸಂಘಟನೆಗಳು ಅರ್ಜಿಯನ್ನ ಸಲ್ಲಿಸಿದ್ವು. ಆದ್ರೆ ಕೋರ್ಟ್ ಶಾಂತಿ ಸಭೆ ನಡೆಸಿ ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಸೂಚನೆ ಕೊಟ್ಟಿತ್ತು. ಈಗಾಗಲೇ ಒಮ್ಮೆ ಶಾಂತಿ ಸಭೆ ನಡೆದು ಅದು ವಿಫಲಗೊಂಡಿದ್ದು, ನಾಳೆ ಮತ್ತೆ ಬೆಂಗಳೂರಿನಲ್ಲಿ ಶಾಂತಿ ಸಭೆ ನಡೆಯುತ್ತೆ. AG Shashikiran Shetty ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. RSS ಪರ ಅರ್ಜಿದಾರ ಅಶೋಕ್ ಪಾಟೀಲ್ ಸೇರಿ ಐವರಿಗೆ ಆಹ್ವಾನ ಕೂಡ ಕೊಟ್ಟಿದ್ದಾರೆ. ಆದರೆ ಈ ಬಾರಿ RSS ಹೊರತುಪಡಿಸಿ ಉಳಿದ ಸಂಘಟನೆಗಳಿಗೆ ಆಹ್ವಾನ ಕೊಟ್ಟಿಲ್ಲ. ಇದರ ನಡುವೆ ಪಥಸಂಚಲನ ಕುರಿತು ನವೆಂಬರ್ 7ಕ್ಕೆ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಅವತ್ತೇ ಪರೇಡ್ ಬಗ್ಗೆ ಕೂಡ ತೀರ್ಮಾನ ಆಗುತ್ತೆ.
षड्यंत्र को तोड़ेंगे। छत्रपति शिवाजी महाराज का सपना।
मैं हराने वाली हर कोशिश।
ಅವರು 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಶತಮಾನೋತ್ಸವದ ಖುಷಿಯಲ್ಲಿ ಎಲ್ಲ ಕಡೆ, ರಾಜ್ಯದಲ್ಲಿ ಮಾತ್ರ ಅಲ್ಲ ದೇಶದ ಹಲವು ಕಡೆ ಈ ರೀತಿಯ ಪಥಸಂಚಲನಕ್ಕೆ ಸಜ್ಜಾಗ್ತಾ ಇದ್ದಾರೆ. ಬಟ್ ರಾಜ್ಯದಲ್ಲಿ ಅದು ಇನ್ನೊಂದು ಹಂತವನ್ನು ತಲುಪಿತ್ತು. ಸರ್ಕಾರ ವರ್ಸಸ್ RSS ಅನ್ನುವಂಗಾಗಿತ್ತು. ಇದೀಗ ಯಾದಗಿರಿಯಲ್ಲಿ ಈ ಪಥಸಂಚಲನ ಕೊನೆಗೂ ಕೂಡ ಶಿಸ್ತಿನಿಂದ ನಡೆದಿದೆ. ಈಗ ಚಿತ್ತಾಪುರದಲ್ಲಿ ಏನಾಗುತ್ತೆ ಅಂತ, ಯಾಕಂದ್ರೆ ಚಿತ್ತಾಪುರದಲ್ಲಿ RSS versus ಸರ್ಕಾರ ಅಲ್ಲ, RSS versus Bhim army ಸಂಘಟನೆ ಅನ್ನುವಂಗಾಗಿದೆ. ಜಿಲ್ಲಾಡಳಿತಕ್ಕೆ ಒಂದು ರೀತಿ ಬಿಸಿ ತುಪ್ಪ, ನುಂಗಂಗೂ ಇಲ್ಲ ಉಗ್ಲಂಗೂ ಇಲ್ಲ. ಅದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಕೋರ್ಟೇ ಹೇಳಿತ್ತು DC ನೇತೃತ್ವದಲ್ಲಿ ಅದನ್ನ ಒಂದು ಶಾಂತಿ ಸಂಧಾನ ಸಭೆ ಮಾಡ್ಕೊಳ್ಳಿ ಅಂತ. ಇವರು ಕೇಳ್ತಾ ಇಲ್ಲ, ಅವರು ಬಗ್ತಾ ಇಲ್ಲ. ಅವರೇನೋ ದೊಣ್ಣೆ ಗಿಣ್ಣೆ ಇಟ್ಕೋಬೇಡಿ, ನೀವು ಹಂಗೆ ಮಾಡಬೇಕು, ದಂಡ ಇಟ್ಕೊಂಡು ಗಣವೇಷಧಾರಿಗಳಾಗಿ ನೀವು ಮಾರ್ಚ್ ಫಾಸ್ಟ್ ಮಾಡಬಾರ್ದು ಅಂತ ಭೀಮ್ ಆರ್ಮಿಯವ್ರು ಕೇಳ್ತಾ ಇದ್ದಾರಂತೆ. ವಿತೌಟ್ ಆ ಒಂದು ದಂಡ ಏನಿದೆ ಅಂದರೆ ಕೋಲು ಅಂತ, ನಮ್ಮ ಯೂನಿಫಾರ್ಮೇ ಕಂಪ್ಲೀಟ್ ಆಗಲ್ಲ, ನಾವು ಹೆಂಗೆ ಮಾಡೋಕ್ಕಾಗುತ್ತೆ? ನಾವೇನಾದ್ರು ಇಟ್ಕೊಂಡು ಯಾರಿಗಾರು ಹೊಡಿತೀವಾ? ಏನಾದರೂ ಗಲಭೆ ಆಗಿದೆಯಾ ಇಲ್ಲಿ ತನಕ? ಒಂದು ಎಕ್ಸಾಂಪಲ್ ತೋರಿಸಿ ನೋಡೋಣ, ಯಾಕೆ ನಿಮ್ಮ ಕಣ್ಣು ನಮ್ಮ ಮೇಲೆ ಬಿದ್ದಿದೆ ಅಂತ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಗಣವೇಷಧಾರಿಗಳು ಅಂದರೆ ಒಂದು ಪೂರ್ತಿ ಯೂನಿಫಾರ್ಮ್ ಅದು ಕೂಡ ಸೇರ್ಕೊಳ್ಳುತ್ತೆ, ದಂಡ, ಅವರ ಬಿಳಿ ಶರ್ಟು, ಖಾಕಿ ಪ್ಯಾಂಟು, ಕಪ್ಪು ಟೋಪಿ, ಕೈಯಲ್ಲಿ ಒಂದು ದಂಡ, ಆಗ ಗಣವೇಷಧಾರಿಗಳು ಅಂತ ಅನಿಸ್ಕೊಳ್ತಾರೆ. ಅರ್ಧ ಬರ್ಧ ಯೂನಿಫಾರ್ಮ್ ಹಾಕಿ ನೀವು ಮಾರ್ಚ್ ಫಾಸ್ಟ್ ಮಾಡಿ ಅಂದರೆ ಅವರು ಒಪ್ತಾ ಇಲ್ಲ. ಸೊ ಏನಾಗುತ್ತೆ ಚಿತ್ತಾಪುರದಲ್ಲಿ ಕಾದು ನೋಡಬೇಕು. ಫೇಲ್ ಆಗಿತ್ತು ಶಾಂತಿ ಸಭೆ. ಎಲ್ಲ ಸಂಘಟನೆಗಳು ಯಾರೆಲ್ಲ ನಮಗೂ ಅವಕಾಶ ಕೊಡಿ, ನಮಗೂ ಅವಕಾಶ ಕೊಡಿ ಪಥಸಂಚಲನ ಮಾಡಲಿಕ್ಕೆ ಅಂತ ಕೇಳಿದ್ರಲ್ಲ, ಆ ಸಂಘಟನೆಗಳ ಒಂದು ಇಬ್ರು ಮೂರು ಜನ ಪ್ರಮುಖರನ್ನ ಕರೆಸಿ ಮೀಟಿಂಗ್ ಮಾಡಿದ್ರು. ಅದು ನೋ ಪಾಸ್ ಆಗಲಿಲ್ಲ, ಫೇಲ್ ಆಯಿತು.